10ನೇ ತರಗತಿ ಪೂರಕ ಅಧ್ಯಯನ ಪದ್ಯ 4 Vachanagalu ಅಕ್ಕಮಹಾದೇವಿ ಅಭ್ಯಾಸ. ಆಮೇನು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. 1. ಅಕ್ಕಮಹಾದೇವಿಯ ವಚನಗಳ ಅಂಕಿತ ಯಾವುದು? ಉತ್ತರ: ಅಕ್ಕಮಹಾದೇವಿಯ ವಚನಗಳ ಅಂಕಿತ chennamallikarjuna. ಎರಡನೇ ಪ್ರಶ್ನೆ, ಅಕ್ಕಮಹಾದೇವಿಯು ಯಾವುದನ್ನು ಹಾನಿ ಎಂದಿದ್ದಾಳೆ? ಉತ್ತರ: ತನ್ನೆಲ್ಲ ನ್ಯೂನತೆಗಳನ್ನು ಕಳೆದುಕೊಂಡು ಪುಟಗೊಂಡಿರುವ ಅಕ್ಕಮಹಾದೇವಿಯನ್ನು ಒಂದು ವೇಳೆ chennamallikarjuna ನಿರಾಕರಿಸಿದ ಅದು ಆತನಿಗೆ ಹಾನಿ ಎಂದಿದ್ದಾಳೆ. ಮೂರನೇದು ಪ್ರಶ್ನೆ, ಅರಿಯದವರೊಡನೆ ಸಂಘ ಮಾಡಿದರೆ ಆಗುವ ಪರಿಣಾಮವೇನು? ಉತ್ತರ: ಅರಿಯದವರೊಡನೆ ಸಂಘವ ಮಾಡಿದಡೆ ಕಲ್ಲ ಒಯ್ದು ಕಿಡಿಯ ತೆಗೆದು ಕೊಂಬಂತೆ ಆಗುವುದು. ಒಂದು ಅಂಕಕ್ಕೆ ಎಷ್ಟು ಸಾಕು. ಅಂದರೆ ಅರಿಯದವರ ಸಂಘ ಮಾಡಿದರೆ ಸಮಯ, ಗುಣ, ಹಣ ಎಲ್ಲವೂ ಹಾಳಾಗಿ ಕೊನೆಗೆ ಬೆಂಕಿಯ ಕಿಡಿಯನ್ನು, ದ್ವೇಷದ ಜ್ವಾಲೆಯನ್ನು ಕಟ್ಟಿಕೊಂಡಂತಾಗುತ್ತದೆ. ಇದು 2 ಅಂಕದ ಪ್ರಶ್ನೆಗಳಿಗೆ ಎಷ್ಟು ಬರಿಬೇಕಾಗ್ತದೆ ಮಕ್ಕಳ. ನಾಲ್ಕನೇ ಪ್ರಶ್ನೆ, ಭಗವಂತನಲ್ಲಿ ಶರಣಾಗಿರುವ ಭಾವ ಅಕ್ಕಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಉತ್ತರ: ಲೋಕದಲ್ಲಿ ಪ್ರತಿಯೊಂದು ವಸ್ತುಗಳಿಗೂ ಸಹಜ ಸ್ವಭಾವ ಎಂಬುದಿರುತ್ತದೆ. ಅದು ಯಾವ ಪರಿವರ್ತನೆಗೂ ಒಳಗಾಗದೆ ಸಹಜವಾಗಿಯೇ ಉಳಿಯುತ್ತದೆ. ಮೊದಲಿಗೆ ಚಂದನ ಅಂದರೆ ಶ್ರೀಗಂಧ ಕಂಪನ್ನು ನೀಡುವ ಮರವಾಗಿದ್ದು ಅದನ್ನು ಕಡಿದು ತುಂಡರಿಸಿದರೂ, ಕೊರೆದರೂ, ತೇದರೂ ಅದು ತನ್ನ ಕಂಪನ್ನು ಬಿಡಲಾರದು. ಕಂಪು ಅದರ ಮೂಲಭೂತವಾದ ಒಂದು ಗುಣ. ಸುವರ್ಣ ಚಿನ್ನವನ್ನು ತಂದು ಕುಲುಮೆಯಲ್ಲಿ ಬಿಸಿ ಮಾಡಿದರೂ, ತುಂಡರಿಸಿದರೂ, ಒರೆಗಲ್ಲಿಗೆ ಹಾಕಿ ತೇದರೂ ಅದರ ಹೊಳಪಿಗೆ ಕಳಂಕ ಬರಲಾರದು. ಅದರ ಶ್ರೇಷ್ಠತೆಗೆ ಯಾವ ಚ್ಯುತಿಯೂ ಬರುವುದಿಲ್ಲ. ಮೂರನೆಯದಾಗಿ ಕಬ್ಬನ್ನು ತಂದು ಅದರ ಸಂದು ಸಂದನ್ನು ಕಡಿದು ಗಾಣದಲ್ಲಿ ಇಕ್ಕಿ ಅರೆದರೂ, ಅದನ್ನು ಬೇರೆ ಬೇರೆ ಪ್ರಕ್ರಿಯೆಗಳ ಮೂಲಕ ಪರಿವರ್ತಿಸಿದರೂ ಕಬ್ಬು ನೊಂದು ತನ್ನ ಸಿಹಿ ಗುಣವನ್ನು ಬಿಟ್ಟು ಬಿಡಲಾರದು. ಅಕ್ಕಮಹಾದೇವಿ ಈ ಮೂರು ದೃಷ್ಟಾಂತಗಳನ್ನು ತನ್ನ ವೈಯಕ್ತಿಕ ಬದುಕಿಗೆ ಅನ್ವಯಿಸಿಕೊಂಡು ಶ್ರೀಗಂಧದಂತೆ, ಚಿನ್ನದಂತೆ ಮತ್ತು ಕಬ್ಬಿನಂತೆ ತಾನು ತನ್ನ ವೈಯಕ್ತಿಕ ಬದುಕಿನಲ್ಲಿ ಹತ್ತಾರು ನೂರಾರು ಕಷ್ಟ ನಷ್ಟಗಳನ್ನು, ಹಿಂಸೆ ಅವಮಾನಗಳನ್ನು ಎದುರಿಸಿ ತನ್ನೆಲ್ಲ ನ್ಯೂನತೆಗಳನ್ನು ಕಳೆದುಕೊಂಡಿದ್ದೇನೆ. ಈ ಸ್ಥಿತಿಯಲ್ಲಿ ನಾನು ಹಿಂದೆ ಮಾಡಿದ ಹೀನ ಕಾರ್ಯಗಳೆಲ್ಲವನ್ನು ಈಗ ಪರಿಗಣಿಸಿದರೆ ಅದು ಭಗವಂತನಿಗೆ ಹಾನಿ ಎನಿಸಿಕೊಳ್ಳುತ್ತದೆ. ತುಂಡರಿಸಿ ತೇದ ಶ್ರೀಗಂಧ, ಕಡಿದು ಒರೆದ ಸುವರ್ಣ, ತುಂಡರಿಸಿ ಅರೆದ ಕಬ್ಬು ಹೀಗೆ ತ್ಯಾಜ್ಯ ಕಸವಲ್ಲವೋ ಹಾಗೆಯೇ ತನ್ನೆಲ್ಲ ನ್ಯೂನತೆಗಳನ್ನು ಕಳೆದುಕೊಂಡು ಪುಟಗೊಂಡಿರುವ ತಾನು ಹೇಗೆ ಚೆನ್ನಮಲ್ಲಿಕಾರ್ಜುನನಿಂದ ಹೇಗೆ ನಿರಾಕೃತಗೊಂಡೆನು, ಅದು ಚೆನ್ನಮಲ್ಲಿಕಾರ್ಜುನನಿಗೆ ಶೋಭೆ ಎನಿಸದೆ ಹಾನಿ ಎನಿಸಿಕೊಳ್ಳುತ್ತದೆ. ಒಂದು ವೇಳೆ chennamallikarjuna ತನ್ನನ್ನು ನಿರಾಕರಿಸಿ ತನ್ನನ್ನು ಕೊಂದರೂ ತಾನು ಮಾತ್ರ ನಿರಂತರವಾಗಿ ಆತನಿಗೆ ಶರಣಾಗಿರುತ್ತೇನೆ ಎಂದು ಅಕ್ಕ ಸ್ಪಷ್ಟಪಡಿಸುತ್ತಾಳೆ.
ಐದನೇ ಪ್ರಶ್ನೆ ಮಕ್ಕಳ, ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ Akka Mahadevi ಅಭಿಪ್ರಾಯವೇನು? ಉತ್ತರ, ಭಕ್ತನು ಮೊಸರನ್ನು ಕಡೆದಾಗ ಹೇಗೆ ಬೆಣ್ಣೆ ಬರುತ್ತದೆಯೋ ಹಾಗೆ ಜ್ಞಾನಿಗಳ ಸಂಘದಲ್ಲಿ ಹುಟ್ಟಿದ ಚಿಂತನ ಮಂಥನದಿಂದ ಅನುಭವದ ಅಮೃತ ದೊರೆಯುವುದು. ಸದಾ ಇಂಥವರ ಜೊತೆಗೆ ನಾವಿರಬೇಕು. ಅಜ್ಞಾನಿಗಳು ಅರಿಯದವರು ಬದುಕಿನ ಮೌಲ್ಯಗಳನ್ನು ತಿಳಿಯದೆ ವೃಥಾ ಜೀವನ ನಡೆಸುವರು. ಅಂಥವರ ಸಂಘದಿಂದ ಸಮಯ, ಗುಣ, ಹಣ ಎಲ್ಲವೂ ಹಾಳಾಗಿ ಕೊನೆಗೆ ಬೆಂಕಿಯ ಕಿಡಿಯನ್ನು ಅಂದರೆ ದ್ವೇಷದ ಜ್ವಾಲೆಯನ್ನು ಕಟ್ಟಿಕೊಂಡಂತಾಗುತ್ತದೆ. ನಾವು ಇಂತಹ ದುಷ್ಟರಿಂದ ದೂರ ಇರಬೇಕು. ಎಲ್ಲರಿಗೂ ಸಹ ಧನ್ಯವಾದಗಳು.